ಒತ್ತಾಯ ಧೋರಣೆಯನ್ನು ಬಿಡ್ರಿ ಅಂತ ಹೇಳ್ತಾ ಇದ್ದೀವಿ. ದಯವಿಟ್ಟು ಕೂಡಲೇ ಸರ್ಕಾರ ಎಚ್ಚೆತ್ಕೊಳ್ಬೇಕು. ನಾವು ಬೀದಿಗಿಳಿಯೋಕ್ಕಿಂತ ಪೂರ್ವದಲ್ಲಿ ಸರ್ಕಾರ ಎಚ್ಚೆತ್ತು ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ಈ ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಮೂರನೇ ದಿನ ರೀ ನಾವು ಹೋರಾಟ ಮಾಡತ್ತೀವಿ. ನಮ್ದು ಬೇಡಿಕೆ ಏನೈತಿ ಅದು ನಮಗ ನೆರವೇರಿಸ್ಬೇಕು.
ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ಪರ್ವ ನ್ಯೂಸ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಸ್ಪೆಷಲ್ ರಿಪೋರ್ಟ್ಗೆ ನಿಮಗೆಲ್ರಿಗೂ ಕೂಡ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಸದ್ಯಕ್ಕೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರುವಂತಹ ಈ ದೃಶ್ಯಗಳನ್ನು ಗಮನಿಸಿದ್ರೆ, ಅಯ್ಯೋ ಈ ಕಾಲದಲ್ಲೂ ಕೂಡ ಇಷ್ಟೊಂದು ಗಬ್ಬೆದ್ದು ನಾರುತ್ತಿದೆಯಲ್ಲ, ಇಷ್ಟೊಂದು ಗಲೀಜಾಗಿದೆಯಲ್ಲ ಅಂತ ನಿಮ್ಮ ಮನಸ್ಸಲ್ಲೂ ಈ ಜಾಗ ಯಾವುದು ಅನ್ನುವಂತಹ ಪ್ರಶ್ನೆ ಸೃಷ್ಟಿಯಾಗಬಹುದೇನೋ. ಆದರೆ ಸದ್ಯಕ್ಕೆ ನಾವು ತೋರಿಸ್ತಾ ಇರುವಂತಹ ಈ ದೃಶ್ಯ ಬಾಗಲಕೋಟೆ ಐತಿಹಾಸಿಕ ಜಮಖಂಡಿ ನಗರದಲ್ಲಿ ಇರುವಂತಹ ಗಬ್ಬೆದ್ದು ನಾರುತ್ತಿರುವಂತಹ ದೃಶ್ಯಗಳಿವು. ಸರ್ಕಾರ ಅದೆಂತೆಂಥ ಯೋಜನೆಗಳನ್ನು ಜಾರಿಗೆ ತರುತ್ತೆ. ಸ್ವಚ್ಛವಾಗಿರಬೇಕು ಅನ್ನೋದಕ್ಕೋಸ್ಕರ ನೂರಾರು ಯೋಜನೆಗಳನ್ನು ಜಾರಿಗೆ ತಂದರೂ ಕೂಡ ಅದೇ ಸ್ವಚ್ಛವನ್ನಾಗಿ ಇರಿಸೋದಕ್ಕೆ ಹೋರಾಡ್ತಿರುವಂತಹ ಪೌರ ಕಾರ್ಮಿಕರ ಬಗ್ಗೆ ಬಹುಶಃ ಕಾಳಜಿ ಇಲ್ಲದೆ ತನ್ನ ದುರ್ವರ್ತನೆ ತೋರಿಸ್ತಿದೆ ಅಂತ ಈ ದೃಶ್ಯವನ್ನ ನೋಡಿದಾಗ, ಸದ್ಯಕ್ಕೆ ಜಮಖಂಡಿಯಲ್ಲಿ ನಡೀತಾ ಇರುವಂತಹ ಪೌರ ಕಾರ್ಮಿಕರ ಈ ಪ್ರತಿಭಟನೆಯನ್ನು ನೋಡಿದಾಗ ನಮಗೂ ಕೂಡ ಅನಿಸುತ್ತೆ. ಈಗಾಗಲೇ ಕರೋನಾ ಎಂಬ ಭಯಾನಕ ಮಹಾಮಾರಿ ರೋಗವು 3 ವರ್ಷಗಳ ಕಾಲ ನಮ್ಮನ್ನು ಕಾಡಿ ಬೇಡಿ ಅದೆಷ್ಟೋ ಜನ ತಂದೆ ತಾಯಿಯನ್ನ ಕಳೆದುಕೊಂಡು ಬೀದಿಯಲ್ಲಿ ಅನಾಥರನ್ನಾಗಿ ಮಾಡಿ ಹೋಗಿದೆ. ಸದ್ಯಕ್ಕೆ ಕರೋನಾ ಅಷ್ಟೇ ಅಲ್ಲದೆ ಡೆಂಗ್ಯೂ, ಮಲೇರಿಯಾ ಅನೇಕ ನೂರಾರು ಕಾಯಿಲೆಗಳು ಬರ್ತಾನೇ ಇದೆ. ಇದೆಲ್ಲ ಬರಬಾರ್ದು ಅಂತಂದ್ರೆ ನಾವು ನಮ್ಮ ಮನೆ, ನಮ್ಮ ಸುತ್ತಮುತ್ತಲೂ ಕೂಡ ಸ್ವಚ್ಛವಾಗಿರಬೇಕು ಅಂತ ನಾವು ಪ್ರತಿದಿನ ಹೋರಾಟ ಮಾಡ್ತೀವಿ. ಆದರೆ ಸದ್ಯದ ಈ ಪರಿಸ್ಥಿತಿಯನ್ನ ಕಳೆದ 3-4 ದಿನಗಳಿಂದ ಇಡೀ ಜಮಖಂಡಿಯಲ್ಲಿ ಎಲ್ಲಿ ನೋಡಿದ್ರು ಅಲ್ಲಿ ಗಲೀಜೋ ಗಲೀಜು. ಯಾಕೆ ಅಂತಂದ್ರೆ ಸ್ವಚ್ಛ ಮಾಡುತ್ತಿರುವಂತಹ ಪೌರ ಕಾರ್ಮಿಕರು ಕಳೆದ 3 ದಿನಗಳಿಂದ ಯಾವುದೇ ಕೆಲಸವನ್ನ ನಿರ್ವಹಿಸುತ್ತಿಲ್ಲ. ಯಾಕೆ ಅಂತಂದ್ರೆ ಅವ್ರಿಗೂ ಇರುವಂತಹ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಿದ ಮೇಲೆ ನಾವು ಕೆಲಸ ಮಾಡ್ತೀವಿ ಅಂತ ಪ್ರತಿಭಟನೆಯನ್ನ ಮಾಡ್ತಾ ಇದೆ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಒತ್ತಾಯ ಧೋರಣೆಯನ್ನು ಬಿಡ್ರಿ ಅಂತ ಹೇಳ್ತಾ ಇದ್ದೀವಿ. ದಯವಿಟ್ಟು ಕೂಡಲೇ ಸರ್ಕಾರ ಎಚ್ಚೆತ್ಕೊಳ್ಬೇಕು. ನಾವು ಬೀದಿಗೆ ಇಳಿಯೋಕ್ಕಿಂತ ಪೂರ್ವದಲ್ಲಿ ಸರ್ಕಾರ ಎಚ್ಚೆತ್ತು ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ಈ ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಬೇಕೇ ಬೇಕು, ಬೇಕೇ ಬೇಕು.
3 ದಿನಗಳಿಂದ ರಾಜ್ಯಾದ್ಯಂತ ಪೌರ ಕಾರ್ಮಿಕರು ಎಲ್ಲರೂ ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರವನ್ನು ಆಗ್ರಹಿಸಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಈಗಾಗಲೇ ಪೌರ ಕಾರ್ಮಿಕ ನಾಯಕರು ಅವರ ಬೇಡಿಕೆಗಳನ್ನ ಮುಂದಿಟ್ಟಿದ್ದಾರೆ. ಅವ್ರು ಯಾರು AC room ಕೇಳಾಕ್ತಿಲ್ಲ, AC car ಕೇಳಾಕ್ತಿಲ್ಲ. ಅವರ ಮೂಲಭೂತ ಹಕ್ಕುಗಳನ್ನ ಕೊಡಬೇಕು, ಸರ್ಕಾರಿ ನೌಕರರು ಅಂತ ಹೇಳಿ ಪರಿಗಣಿಸಿ ಅವ್ರನ್ನ ಕಾಯಂ ಮಾಡ್ಬೇಕಂತ ಬೇಡಿಕೆಗಳು ಕೇಳಾಕತ್ತಾರ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಈ ದೃಶ್ಯಗಳನ್ನ. ಪೌರ ಕಾರ್ಮಿಕರು ಅಂತಂದ್ರೆ ಒಂದು ಲೆಕ್ಕದಲ್ಲಿ ದೇವರ ಸಮಾನ. ಯಾಕೆ ಅಂತಂದ್ರೆ ನಮಗೆ ಯಾವುದೇ ರೋಗಗಳು ಬರಬಾರ್ದು ಅಂತ ಅಷ್ಟೆಲ್ಲ ತಯಾರಿಗಳನ್ನು ಮಾಡ್ಕೊಳ್ಳೋ ನಾವು ಪೌರ ಕಾರ್ಮಿಕರು ಬಂದು ರಸ್ತೆಯನ್ನ, ನಮ್ಮ ಮನೆ ಪಕ್ಕದಲ್ಲಿರುವಂತಹ ಗಲೀಜನ್ನ ಸ್ವಚ್ಛತೆ ಮಾಡದೆ ಹೋದ್ರೆ, ಒಂದು ವೇಳೆ ಒಂದು ವಾರದವರೆಗೂ ಇದು ಕಂಟಿನ್ಯೂ ಆದರೆ ನಮ್ಮ ಪರಿಸ್ಥಿತಿಗಳು ಏನೆಲ್ಲ ಆಗಬಹುದು ಅಂತ ನೀವು ಅಂದುಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಈಗಾಗಲೇ ಕರೋನಾ ಸೀಸನ್ನಲ್ಲಿ ನಾವೇನೆಲ್ಲ ಅನುಭವಿಸ್ಬೇಕೋ ಎಲ್ಲಾನು ಅನುಭವಿಸಿದ್ವಿ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಆರೋಗ್ಯವಾಗಿರಬೇಕು ಅಂತಂದ್ರೆ, ಜೊತೆಗೆ ಜಮಖಂಡಿ ನಗರ ಸ್ವಚ್ಛವಾಗಿರಬೇಕು ಅಂತಂದ್ರೆ ದಯವಿಟ್ಟು ಸರ್ಕಾರ ಇದಕ್ಕೆ ಸ್ಪಂದನೆ ನೀಡಲೇಬೇಕು ಅಂತ ನಾವು ಕೂಡ ವಾಹಿನಿಯ ಪರವಾಗಿ ತಮಗೆ ಕೇಳಿಕೊಳ್ಳುತ್ತೇವೆ. ವರದಿ ಪ್ರದೀಪ್ ಶೇಗುಣಸಿ, ಪರ್ವಾ ನ್ಯೂಸ್.
ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಏನೇ ಬರಲಿ.